ನನಗೆ ದುಃಖ ತಡೆಯಲಾಗಲಿಲ್ಲ. ನಾನು ಮಾಡಿದ್ದ ತಪ್ಪಾದರೂ ಏನು? ಏಕೆ ಆತ ಏನೂ ಹೇಳದೆ ಹೊರಟು ಹೋದ? ನನಗೆ ಒಂದೂ ತಿಳಿಯಲಿಲ್ಲ. ಆ ನೋವನ್ನು ನನ್ನಿಂದ ತಡೆಯಲಾಗಲಿಲ್ಲ. ಒಬ್ಬಳೇ ವಾಶ್ರೂಮ್ಗೆ ಹೋಗಿ ಜೋರಾಗಿ ಅಳತೊಡಗಿದೆ. ನಂತರ ಅಳುತ್ತಲೇ ಅಲ್ಲಿಂದ ಮನೆ ಕಡೆ ಹೊರಟೆ. ಮನೆಗೆ ಹೋದವಳೇ ಅಮ್ಮ ಏನೋ ಕೇಳುತ್ತಿದ್ದರೂ ಅದಕ್ಕೆ ಕಿವಿ ಕೊಡದೆ ರೂಮ್ ಬಾಗಿಲು ಹಾಕಿಕೊಂಡೆ. ಅಮ್ಮ ಎಷ್ಟೇ ಬಾಗಿಲು ತಟ್ಟಿದರೂ ಬಾಗಿಲು ತೆರೆಯಲಿಲ್ಲ. ನಾನು ಏನು ತಪ್ಪು ಮಾಡಿರಬಹುದು ಅಂತ ಆ ಲೆಟರ್ ಹುಡುಕಿ ಮತ್ತೆ ಓದಿದೆ. ಎಲ್ಲವೂ ಸರಿಯಾಗಿಯೇ ಇತ್ತು. ಮತ್ತೆ ಮತ್ತೆ ಅದೇ ಪತ್ರವನ್ನು ಓದಿದೆ. ಹೀಗೆ ಹಲವಾರು ಬಾರಿ ಓದಿದ ಮೇಲೆ ನಾನು ಗಮನಿಸಿದ್ದ ವಿಷಯ ಏನೆಂದರೆ, ಆ ಪತ್ರದಲ್ಲಿ ಕೆಲವು ಅಕ್ಷರಗಳನ್ನು ಬರೆದು ಒರೆಸಿ ಮತ್ತೆ ಬರೆಯಲಾಗಿತ್ತು. ಆಗ ನನಗೆ ಏನೋ ಅನುಮಾನ ಶುರುವಾಯಿತು. ಇಲ್ಲೇ ಏನೋ ತಪ್ಪಾಗಿದೆ. ನಾಳೆ ಹೇಗಿದ್ರೂ ಹಾಲ್ ಟಿಕೆಟ್ ತರೋದಕ್ಕೆ ಕಾಲೇಜಿಗೆ ಹೋದಾಗ ಅವನಿಗೆ ಲೆಟರ್ ತೋರಿಸಿ ಅವನನ್ನೇ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಕೇಳಿದರಾಯಿತು ಅಂತ ಅಂದುಕೊಂಡು ಸುಮ್ಮನಾದೆ. ಅಮ್ಮ ಅಪ್ಪನಿಗೆ ಫೋನ್ ಮಾಡಿ ಮನೆಗೆ ಬೇಗ ಬರಲು ಹೇಳಿದಳು. ಅಪ್ಪ ಬಂದು, ಏನಾಯಿತು ಮಗಳೇ, ಹೊರಗಡೆ ಬಾ, ಏನೇ ವಿಷಯ ಇದ್ರೂ ಕೂತು ಬಗೆಹರಿಸೋಣ ಅಂದರು. ನೀನು ಊಟ ಮಾಡದೇ ಇದ್ದರೆ ನಾವು ತಾನೇ ಹೇಗೆ ಊಟ ಮಾಡೋದು, ಬಾರಮ್ಮ ಹೊರಗೆ ಅಂತ ಕರೆದ್ರು. ಅಪ್ಪನ ಮಾತಿಗೆ ಓಗೊಟ್ಟು ಬಾಗಿಲು ತೆರೆದೆ. ನಡೆದ ವಿಷಯವನ್ನೆಲ್ಲ ತಿಳಿಸಿದೆ. ಅದಕ್ಕೆ ಅಪ್ಪ, ಇಷ್ಟಕ್ಕೆಲ್ಲ ನೀನು ಊಟ ತಿಂಡಿ ಬಿಡೋದಾ, ನಾಳೆ ಹೇಗಿದ್ರೂ ಕಾಲೇಜು ಇದೆ ಅಲ್ವಾ, ಅಲ್ಲೇ ಹೋಗಿ ಮಾತಾಡು ಅಂದರು. ನನ್ನ ಪ್ರೀತಿಗೆ ಅಪ್ಪ ಅಮ್ಮನ ಸಪೋರ್ಟ್ ಯಾವಾಗೂ ಇತ್ತು. ಅಪ್ಪ ಯಾವಾಗೂ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ಇದು ನೀನು ಓದೋ ವಯಸ್ಸು, ಈಗ ನೀನು ಚೆನ್ನಾಗಿ ಓದು, ಓದೋದನ್ನು ಮಾತ್ರ ನಿಲ್ಲಿಸಬೇಡ, ನೀನು ಯಾರ ಮೇಲೂ ಮುಂದೆ ಡಿಪೆಂಡ್ ಆಗದೆ ನಿನ್ನ ಬದುಕನ್ನು ನೀ ರೂಪಿಸಿಕೋ, ಆಮೇಲೆ ಬೇಕಿದ್ರೆ ಪ್ರೀತಿ ಮಾಡಬಹುದು ಅಂತ. ಮರುದಿನ ಬೆಳಿಗ್ಗೆ ಬೇಗ ಬೇಗ ರೆಡಿಯಾಗಿ ಇನ್ನೂ ಕಾಲೇಜ್ ಗೇಟ್ ತೆಗೆಯುವುದರೊಳಗೆ ಕಾಲೇಜಿಗೆ ಹೋಗಿದ್ದೆ. ಅಲ್ಲೇ ಗೇಟ್ ಬಳಿ ಅವನು ಬರ್ತಾನಾ ಅಂತ ಕಾಯ್ತಾ ಇದ್ದೆ. ತುಂಬ ಹೊತ್ತಾದರೂ ಅವನು ಬರಲಿಲ್ಲ. ಕಾದು ಕಾದು ಸಾಕಾಗಿ ಒಳಗಡೆ ಹೋದೆ. ನನ್ನ ಹಾಲ್ ಟಿಕೆಟ್ ತಗೊಂಡು ಅವನಿಗೋಸ್ಕರ ಕ್ಲಾಸ್ ರೂಮ್ ಬಾಗಿಲ ಬಳಿ ನಿಂತಿದ್ದೆ. ಎಷ್ಟೊತ್ತಾದರೂ ಅವನ ಸುಳಿವೇ ಇರಲಿಲ್ಲ. ಹೀಗೆ ಸಂಜೆವರೆಗೂ ಊಟನೂ ಮಾಡದೆ ಅವನಿಗೋಸ್ಕರ ಕಾಯ್ತಾ ಇದ್ದೆ. ಕಣ್ಣಲ್ಲಿ ನೀರು ತುಂಬಿತ್ತು. ನನ್ನ ಮುಖವೆಲ್ಲ ಬಾಡಿ ಹೋಗಿತ್ತು. ಅದನ್ನು ಗಮನಿಸಿದ್ದ ನನ್ನ ಕ್ಲಾಸಿನ ಹುಡುಗಿ ನಮ್ರತಾ, ಏನಾಯಿತು, ಯಾಕೆ ಹೀಗೆ ಇದ್ದೀಯಾ ಅಂತ ಕೇಳಿದಳು. ಅದಕ್ಕೆ ನಾನು ಸಂಜಯ್ನ ಎಲ್ಲಾದರೂ ನೋಡಿದ್ಯಾ ಅಂತ ಕೇಳಿದೆ. ಅದಕ್ಕೆ ಅವಳು, ಇಲ್ವಲ್ಲ, ಅವನು ಇವತ್ತು ಕಾಲೇಜಿಗೆ ಬಂದಿಲ್ಲವಲ್ಲ, ನಿನ್ನ ಹತ್ರ ಅವನ ಫೋನ್ ನಂಬರ್ ಇದ್ದರೆ ಫೋನ್ ಮಾಡು ಅಂದ್ಲು. ಆಗೆಲ್ಲ ನಮ್ಮ ಹತ್ರ ಮೊಬೈಲ್ ಇರ್ತಿರ್ಲಿಲ್ಲ. ಅವರ ಮನೆ ಫೋನ್ ನಂಬರ್ ನನಗೆ ಗೊತ್ತಿರಲಿಲ್ಲ.
ನನ್ನ ಹತ್ರ ನಂಬರ್ ಇಲ್ಲ ಅಂತ ಹೇಳಿದೆ. ಸರಿ ಬಿಡು, ಇವಾಗ ಅವನು ಸಿಗದೇ ಇದ್ದರೆ ಏನಂತೆ, ಎಕ್ಸಾಮ್ ಟೈಮ್ನಲ್ಲಾದರೂ ಸಿಗಲೇಬೇಕಲ್ವಾ, ಆವಾಗ ಮಾತಾಡುವೆಯಂತೆ. ಈಗ ನೀನು ತುಂಬ ಸುಸ್ತಾಗಿರೋ ಹಾಗೆ ಕಾಣ್ತಿದ್ದೀಯಾ, ಮನೆಗೆ ಹೋಗಿ ರೆಸ್ಟ್ ಮಾಡು ಅಂದ್ಲು. ನಾನು ಬೆಳಿಗ್ಗೆಯಿಂದ ಒಂದು ತೊಟ್ಟು ನೀರೂ ಸಹ ಕುಡಿಯದೆ ಅವನಿಗಾಗಿ ಕಾಯ್ತಾ ಇದ್ದೆ. ಇನ್ನೇನು ತಲೆ ಸುತ್ತು ಬರೋ ಹಾಗೆ ಅನ್ನಿಸ್ತು. ಹಾಗಾಗಿ ನಾನು ಮನೆಗೆ ಹೊರಟು ನಿಂತೆ. ದಿನ ಅವನ ನೆನಪಲ್ಲೇ ನಾನು ಎಕ್ಸಾಮ್ ತಯಾರಿ ಮಾಡ್ತಾ ಇದ್ದೆ. ನೋಡ್ತಾ ನೋಡ್ತಾ ಎಕ್ಸಾಮ್ ಬಂದೇ ಬಿಟ್ಟಿತ್ತು. ನನಗೆ ಖುಷಿಯೋ ಖುಷಿ, ಈಗಲಾದರೂ ಅವನನ್ನು ನೋಡಬಹುದು ಅಲ್ವಾ, ಮಾತನಾಡಬಹುದು ಅಲ್ವಾ ಅಂತ. ಅವನ ಹತ್ತಿರ ನೂರಾರು ಪ್ರಶ್ನೆ ಕೇಳಬೇಕು ಅಂತ ಎಕ್ಸಾಮ್ ದಿನ ಕಾಲೇಜ್ಗೆ ಹೊರಟೆ. ಅವನು ಅವತ್ತೂ ಕೂಡ ಕಾಣಲಿಲ್ಲ. ನಮ್ರತಾ, ಇವತ್ತೂ ಕೂಡ ಅವನು ಬಂದಿಲ್ವಾ ಏನು ಅಂದೆ. ಅವಳು, ಹೌದು ಕಣೆ, ಅವನು ಎಕ್ಸಾಮ್ ಹಾಲ್ ಟಿಕೆಟ್ ಕೂಡ ತಗೊಂಡು ಹೋಗಿಲ್ವಂತೆ. ನಾನು ಎಲ್ಲರನ್ನೂ ಕೇಳಿ ನೋಡಿದೆ. ನಮ್ಮ ಫೇರ್ವೆಲ್ ದಿನಾನೇ ಕೊನೆ, ಅದಾದ ಮೇಲೆ ಯಾರೂ ಅವನನ್ನು ನೋಡಿಲ್ವಂತೆ ಅಂದ್ಲು. ನೋಡು, ನೀನು ಅವನಿಗಾಗಿ ಇಷ್ಟೊಂದು ಚಡಪಡಿಸುತ್ತಾ ಇದ್ದೀಯಾ, ಇಷ್ಟೊಂದು ನೋವು ಅನುಭವಿಸುತ್ತಾ ಇದ್ದೀಯಾ. ಅದೇ ಅವನನ್ನು ನೋಡು, ಎಲ್ಲೋ ಹೋಗಿ ಆರಾಮಾಗಿ ಇದ್ದಾನೆ ಅವನು. ಇನ್ನು ಸಾಕು ನೀನು ಅವನ ಬಗ್ಗೆ ಚಿಂತೆ ಮಾಡಿದ್ದು, ಸಾಕು ಇಷ್ಟು ಕಣ್ಣೀರು ಸುರಿಸಿದ್ದು, ಇನ್ನೂ ನೋವು ತಿನ್ನಬೇಡ, ಚೆನ್ನಾಗಿ ಎಕ್ಸಾಮ್ ಬರಿ ಅಂದ್ಲು. ಅವಳು ಹೇಳಿದ್ದು ನನಗೆ ಸರಿ ಅನ್ನಿಸ್ತು. ನಾನು ಅವನಿಗಾಗಿ ಜೀವನ ಪೂರ್ತಿ ಕಾಯ್ತೀನಿ. ಅವನು ನನ್ನ ಜೀವ ಹೋಗೋದ್ರೊಳಗೆ ಒಂದು ಸಲ ಆದರೂ ಸಿಕ್ಕೇ ಸಿಗ್ತಾನೆ, ಸಿಗಲೇಬೇಕು ಅಲ್ವಾ ಅಂತ ಅಂದುಕೊಂಡು ಎಕ್ಸಾಮ್ ಬರೆದೆ. ರಿಸಲ್ಟ್ ಬಂತು, ಕ್ಯಾಂಪಸ್ ಸೆಲೆಕ್ಷನ್ ಕೂಡ ಆಯಿತು. ನಾನು ಮತ್ತು ನಮ್ರತಾ ಒಂದೇ ಕಂಪನಿ ಜಾಯಿನ್ ಆದ್ವಿ. ಅಪ್ಪ ಅಮ್ಮ ಕೂಡ ನನ್ನ ಜೊತೆ ಬೆಂಗಳೂರಿಗೆ ಬಂದು ಬಿಟ್ಟರು. ನಮ್ರತಾ ಯಾವಾಗಲೂ ನನ್ನ ಜೊತೆನೇ ಇರ್ತಿದ್ಲು. ನನಗೆ ಅವಳೊಂದು ಬಿಗ್ ಸಪೋರ್ಟ್ ಆಗಿದ್ಲು. ನಾನು ಏನೇ ವಿಷಯ ಇದ್ದರೂ ಅವಳಿಗೆ ಹೇಳ್ತಿದ್ದೆ. ಅವಳು ನನಗೆ ಎಲ್ಲದರಲ್ಲೂ ತುಂಬ ಸಹಾಯ ಮಾಡ್ತಿದ್ಲು. ಎಲ್ಲ ಇದ್ದರೂ ನನಗೆ ಅವನ ನೆನಪು ಮಾತ್ರ ಹೋಗಿರಲಿಲ್ಲ. ಅವನನ್ನು ನೆನೆಸಿಕೊಳ್ಳದ ದಿನಾನೇ ಇರಲಿಲ್ಲ. ಇದೆಲ್ಲ ನಡೆದು ಐದು ವರ್ಷಗಳಾಗಿತ್ತು. ಮನೆಯಲ್ಲಿ ಅಪ್ಪ ಅಮ್ಮ ಮದುವೆ ಬಗ್ಗೆ ಕೇಳ್ತಾನೆ ಇದ್ದರು. ನಾನು ಮಾತ್ರ ಇನ್ನೂ ಅವನ ನೆನಪಲ್ಲೇ ಇದ್ದೆ. ಹೀಗೆ ಒಂದು ದಿನ ನಾನು ಮನೆಯಲ್ಲಿ ಬೋರ್ ಆಗ್ತಿದೆ ಅಂತ ಮಾಲ್ಗೆ ಹೋಗಿದ್ದೆ. ಹಾಗೆ ಸುತ್ತಾಡ್ತಾ ಇರುವಾಗ ಸಂಜಯ್ ಹಾಗೆ ಇರುವ ಒಬ್ಬ ವ್ಯಕ್ತಿನ ನೋಡಿದೆ. ಅವನು ಹೌದಾ ಅಲ್ವಾ ಅಂತ ಹಿಂದೆ ಹಿಂದೆ ಓಡಿದೆ. ಆದರೆ ಜಸ್ಟ್ ಮಿಸ್ ಆಯಿತು. ಆತ ಕಾರ್ ಹತ್ತಿ ಹೊರಟು ಹೋದ. ಬೇರೆ ಯಾರೋ ಇರಬೇಕು ಬಿಡು ಅಂತ ಸುಮ್ಮನಾದೆ. ಮತ್ತೆ ಆಫೀಸ್ ಕೆಲಸದಲ್ಲಿ ಬ್ಯುಸಿಯಾಗಿಬಿಟ್ಟೆ. ಹೀಗೆ ಒಂದು ದಿನ ಆಫೀಸ್ನಿಂದ ಟೀಮ್ ಡಿನ್ನರ್ ಅರೇಂಜ್ ಮಾಡಿದ್ರು. ಅದು ನಾನು ಅವತ್ತು ಹೋದ ಮಾಲ್ನಲ್ಲಿರೋ ರೆಸ್ಟೋರೆಂಟ್ನಲ್ಲಿ. ನಾವೆಲ್ಲ ಊಟ ಮಾಡಿ ಹೊರಗೆ ಬಂದ್ವಿ. ಆಗ ನಾನು ಮತ್ತದೇ ವ್ಯಕ್ತಿಯನ್ನು ದೂರದಿಂದ ನೋಡಿದೆ. ಅವನನ್ನು ನಮ್ರತಾಗೂ ತೋರಿಸಿದೆ. ಅದಕ್ಕವಳು, ಅಯ್ಯೋ ಅವನೆಲ್ಲಿ ಇಲ್ಲಿಗೆ ಬರಬೇಕು, ನೀನು ಇನ್ನೂ ಅವನ ಚಿಂತೆಯಲ್ಲೇ ಇದ್ದೀಯಾ, ಬಾ ಹೋಗೋಣ ಅಂತ ಕರೆದುಕೊಂಡು ಹೋದ್ಲು. ಆದರೆ ನನ್ನ ಮನಸ್ಸು ಮಾತ್ರ ಹೋಗು, ಅವನನ್ನು ನೋಡು, ಅವನು ಸಂಜಯ್ ಇರಬೇಕು ಅಂತಾನೆ ಹೇಳ್ತಾ ಇತ್ತು. ಟೀಮ್ ಡಿನ್ನರ್ ಆಗಿದ್ದರಿಂದ ಎಲ್ಲರಿಗೂ ಮನೆಗೆ ಹೋಗೋಕ್ಕೆ ಟೈಮ್ ಆಗಿತ್ತು. ಅವತ್ತು ಅಲ್ಲಿಂದ ಎಲ್ಲರೂ ಹೊರಟು ಬಿಟ್ವಿ. ಮರುದಿನ ನಾನು ಹುಷಾರಿಲ್ಲ ಅಂತ ಸುಳ್ಳು ಹೇಳಿ ರಜಾ ತಗೊಂಡು ಒಬ್ಬಳೇ ಅದೇ ಮಾಲ್ ಕಡೆ ಹೋದೆ. ಇಡೀ ಮಾಲ್ ಸುತ್ತಿದ ನಂತರ ಅವನು ಅದೇ ಶಾಪ್ ಹತ್ರ ಕಂಡ. ನಿಧಾನವಾಗಿ ಶಾಪ್ ಬಾಗಿಲು ತೆರೆದೆ. ಆತ ಕಂಪ್ಯೂಟರ್ ಮುಂದೆ ಕೂತು ಫೈಲ್ಸ್ ಚೆಕ್ ಮಾಡ್ತಾ ಇದ್ದ. ಅವನು ಹೌದೋ ಅಲ್ಲವೋ ಅಂತ ಅನುಮಾನದಿಂದ ಅವನ ಹತ್ತಿರ ಹೋಗಿ ನೋಡಿ ಮಾತಾಡಬೇಕು ಅನ್ನೋಷ್ಟರಲ್ಲಿ ನನ್ನ ಯಾರೋ ಕರೆದ ಹಾಗಾಯಿತು. ಹಿಂದೆ ತಿರುಗಿ ನೋಡಿದರೆ ನಮ್ರತಾ. ಇವಳೇಕೆ ಇಲ್ಲಿಗೆ ಬಂದ್ಲು ಅಂತ ಅವಳ ಹತ್ತಿರ ಹೋದೆ. ನೀನು ಇಲ್ಲಿಗೇಕೆ ಬಂದಿದ್ದೀಯಾ ಅಂತ ಕೇಳಿದೆ. ಅದಕ್ಕವಳು, ನನಗೆ ಡೌಟ್ ಇತ್ತು ನೀನು ಇಲ್ಲೇ ಬಂದಿರಬಹುದು ಅಂತ, ಅದಕ್ಕೆ ಬಂದೆ ಅಂದ್ಲು. ಅದಕ್ಕೆ ನಾನು, ಯಾಕೋ ಕಣೆ ನನ್ನ ಮನಸ್ಸು ಹೇಳ್ತಿದೆ ಅದು ಅವನೇ ಅಂತ. ಅವನು ನೋಡೋದಕ್ಕೆ ಸ್ವಲ್ಪ ಬದಲಾಗಿರಬಹುದು, ಅದಕ್ಕೆ ಹತ್ತಿರ ಹೋಗಿ ನೋಡಿದರೆ ಗೊತ್ತಾಗುತ್ತೆ ಅಂತ ಬಂದೆ. ಒಂದು ಸಲ ಅವನ ಹತ್ರ ಮಾತಾಡಿ ಬರ್ತೀನಿ ಅಂದೆ. ಅದಕ್ಕವಳು, ಇಲ್ಲ ಬೇಡ, ಅದು ಅವನಲ್ಲ, ಸುಮ್ಮನೆ ಬೇರೆಯವ್ರಿಗೆ ತೊಂದರೆ ಕೊಡ್ತಿದ್ದೀಯಾ ನೀನು, ಬೇಡ ಬಾ ಅಂತ ನನ್ನ ಒತ್ತಾಯದಿಂದ ಎಳೆದುಕೊಂಡು ಹೋದ್ಲು. ಇನ್ನೇನು ಮಾಡಲಿ ಅಂತ ನಾನು ಅವಳ ಜೊತೆ ಹೊರಟಿದ್ದೆ. ಅಷ್ಟರಲ್ಲಿ ಆತ ಮೇಡಮ್ ಅಂತ ಕರೆದು ನಮ್ಮ ಹತ್ತಿರ ಬಂದ. ಆಗ ನಮ್ರತಾ ನನಗೆ ಬಾರೆ ಹೋಗೋಣ ಅಂತ ಹೇಳ್ತಾ ಇದ್ಲು. ಆದರೆ ನನಗೆ ಅವನ ಧ್ವನಿ ಸಂಜಯ್ ಧ್ವನಿ ಥರ ಕೇಳಿಸ್ತು. ನಾನು ನಮ್ರತನ ಮಾತು ಕೇಳದೆ ಅವನ ಕಡೆ ತಿರುಗಿದೆ. ನೋಡಿದರೆ ಅವನೇ ಅವನೇ ಅದು. ಅವನ ವೇಷಭೂಷಣ ಬದಲಾಗಿದ್ದರೂ ಹಾವಭಾವ ಎಲ್ಲ ಮೊದಲಿನ ಹಾಗೆ ಇತ್ತು. ಅವನು ನನ್ನ ಆಶ್ಚರ್ಯದಿಂದ ನೋಡುತ್ತಾ ನಿಂತಿದ್ದ. ಇಬ್ಬರ ಕಣ್ಣಲ್ಲೂ ನೀರು. ಇಬ್ಬರೂ ಮೌನವಾಗಿದ್ದೆವು. ಇಬ್ಬರ ಎದೆ ಬಡಿತ ಬೇರೆಯವರಿಗೆ ಕೇಳುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಮೈ ಕೈ ಎಲ್ಲ ನಡುಗುತ್ತಿತ್ತು. ಇಷ್ಟು ವರ್ಷದಿಂದ ಕಾಯುತ್ತಿದ್ದ ಜೀವ ನನ್ನ ಎದುರಿಗಿತ್ತು. ಹಿಡಿದು ಬಿಗಿದಪ್ಪಿಕೊಳ್ಳಬೇಕು ಅಂತ ಅನ್ನಿಸಿದರೂ ಸುಮ್ಮನಿದ್ದೆ. ಆತ ಶ್ರಾವಣಿ ಶ್ರಾವಣಿ ಅಂತ ಕರೆದ. ಅದೇ ಮೊದಲ ಬಾರಿ ಆತ ನನ್ನ ಹೆಸರು ಕರೆದಿದ್ದು. ನನಗೆ ಆ ಕ್ಷಣದಲ್ಲಿ ಅವನ ಮೇಲೆ ಕೋಪ ಮಾಡ್ಕೋಬೇಕು ಇಲ್ಲ ಅವನನ್ನು ಹಿಡಿದು ಮುದ್ದಾಡಬೇಕು ತಿಳಿಯಲಿಲ್ಲ. ಏನೋ ಒಂದು ಕ್ಷಣ ಇಬ್ಬರೂ ಎಲ್ಲ ಮರೆತು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡೆವು. ಒಂದು ಕ್ಷಣ ಇಬ್ಬರೂ ಈ ಲೋಕವನ್ನೇ ಮರೆತಿದ್ದೆವು. ನಂತರ ನಾನು ಅವನನ್ನು ದೂರ ತಳ್ಳಿ, ನೀನು ಅವತ್ತು ನನ್ನನ್ನು ಏಕೆ ಬಿಟ್ಟು ಹೋದೆ, ನಾನು ಮಾಡಿದ ತಪ್ಪಾದರೂ ಏನು ಎಂದು ಆತನನ್ನು ಕೇಳಿದೆ. ನೀನು ಆ ಪತ್ರದಲ್ಲಿ ಬರೆದ ಹಾಗೆ ನಾನು ನಿನ್ನಿಷ್ಟದಂತೆ ಕೆಂಪು ಬಣ್ಣದ ಸೀರೆಯನ್ನುಟ್ಟು ಬಂದಿದ್ದೆ. ನೀನು ನನ್ನನ್ನು ನೋಡದೆ ನನ್ನ ಜೊತೆ ಮಾತಾಡದೆ ಅಳುತ್ತಾ ಹಾಗೆ ಹೊರಟು ಹೋದೆ. ನಿನ್ನ ಅವತ್ತಿನ ಆ ವರ್ತನೆಗೆ ನೀನು ಕಾರಣವನ್ನು ತಿಳಿಸಲೇಬೇಕು. ನಾನು ಏನು ತಪ್ಪು ಮಾಡಿದ್ದೆ ಎಂದು ನನಗೆ ಗೊತ್ತಾಗಬೇಕು. ನಿನ್ನಿಷ್ಟದಂತೆ ನಡೆದುಕೊಂಡಿದ್ದ ನನ್ನನ್ನು ನಡು ನೀರಿನಲ್ಲಿ ಬಿಟ್ಟು ಹೋದೆ ಯಾಕೆ ಎನ್ನುವ ಸತ್ಯವನ್ನು ನಾನು ಇಂದು ಅರಿಯಲೇಬೇಕು ಅಂದೆ.
ಅದಕ್ಕೆ ಅವನು, ನಾನು ಅವತ್ತು ನಿನಗೆ ಕೆಂಪು ಬಣ್ಣದ ಸೀರೆ ಉಟ್ಟು ಬರಲು ಹೇಳಿರಲಿಲ್ಲ. ನಾನು ಪತ್ರದಲ್ಲಿ ಹೇಳಿದ್ದು ಹಳದಿ ಸೀರೆಯನ್ನುಟ್ಟು ಬರಲು. ಹಳದಿ ಸೀರೆ ಉಟ್ಟು ಬಂದರೆ ನೀನು ನನ್ನನ್ನು ಪ್ರೀತಿಸುವೆ ಎಂದರ್ಥ. ಅದೇ ನೀನೇನಾದರೂ ಕೆಂಪು ಬಣ್ಣದ ಸೀರೆ ಉಟ್ಟು ಬಂದರೆ ನಿನಗೆ ನನ್ನನ್ನು ಕಂಡರೆ ಇಷ್ಟವಿಲ್ಲ ಮತ್ತು ನೀನು ನನ್ನನ್ನು ದ್ವೇಷಿಸುತ್ತೀಯ ಎಂದರ್ಥ ಎಂದು ನಾನು ಆ ಪತ್ರದಲ್ಲಿ ಹೇಳಿದ್ದೆ. ನಿನಗೆ ಎಲ್ಲ ತಿಳಿದಿದ್ದರೂ ನೀನು ಆ ದಿನ ಕೆಂಪು ಬಣ್ಣದ ಸೀರೆ ಉಟ್ಟು ಬಂದಿದ್ದೆ. ಇದರ ಅರ್ಥ ನೀನು ನನ್ನನ್ನು ಪ್ರೀತಿಸುತ್ತಿಲ್ಲ ಎಂದು. ನಾನು ಆ ಪತ್ರದಲ್ಲಿ ಹೇಳಿದ ಹಾಗೆ ನೀನೇನಾದರೂ ಕೆಂಪು ಬಣ್ಣದ ಸೀರೆ ಉಟ್ಟು ಬಂದರೆ ನೀನು ನನ್ನ ಎದುರಿಗೆ ಬಂದ ಕ್ಷಣವೇ ಕೊನೆ, ಮತ್ತೆ ನಾನೆಂದೂ ನಿನ್ನ ಮುಂದೆ ಬರುವುದಿಲ್ಲ ಎಂದು ಆ ಪತ್ರದಲ್ಲಿ ನಾನು ಸ್ಪಷ್ಟವಾಗಿ ಬರೆದಿದ್ದೆ. ಅದರಂತೆ ನಾನು ನಡೆದುಕೊಂಡಿದ್ದೇನೆ. ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ ಎಂದು ಹೇಳಿದ. ಅದಕ್ಕೆ ನಾನು, ಹೌದೇ, ಹಾಗಿದ್ದರೆ ನೀನು ಬರೆದ ಪತ್ರ ಸುಳ್ಳು ಹೇಳುತ್ತದೆಯೇ? ಇಲ್ಲಿ ನೋಡು, ಇಲ್ಲಿ ನೋಡು ನೀನು ಬರೆದ ಪತ್ರ, ಇದು ಸುಳ್ಳು ಹೇಳುತ್ತದೆಯೇ ಏನು ಎಂದು ಕೇಳಿದೆ. ಅದಕ್ಕೆ ಅವನು, ಎಲ್ಲಿ ಆ ಪತ್ರವನ್ನು ತೋರಿಸು ಎಂದ. ಆ ಪತ್ರವನ್ನು ನೋಡಿ ನಿಜಕ್ಕೂ ಅವನು ಸಹ ಶಾಕ್ ಆಗಿದ್ದ. ಇದು ನನ್ನ ಕಣ್ಣಿಂದನೇ ನಂಬಲಾಗುತ್ತಿಲ್ಲವಲ್ಲ ಎಂದ. ಅವನು ಕೈಯಲ್ಲಿ ಲೆಟರನ್ನು ಹಿಡಿದು, ನೋಡು ಇದನ್ನು ಯಾರೋ ತಿದ್ದಿದ್ದಾರೆ, ನೋಡು ಇಲ್ಲಿ ಎಂದು ತೋರಿಸಿದ. ಆಗ ಅಲ್ಲೇ ದೂರದಲ್ಲಿ ನಿಂತಿದ್ದ ನಮ್ರತಾ ನಮ್ಮ ಹತ್ತಿರ ಬಂದು, ನೀವಿಬ್ಬರೂ ನನ್ನನ್ನು ಕ್ಷಮಿಸಬೇಕು, ಆ ಲೆಟರನ್ನು ತಿದ್ದಿದ್ದು ನಾನೇ ಎಂದಳು. ನಮ್ರತಾ, ನೀನಾ ಎಂದು ಬಾಯಿ ಬಾಯಿ ಬಿಟ್ಟೆ. ನೀನು ಇಂಥ ಕೆಲಸ ಮಾಡಿದ್ದೀಯಾ ಅಂದರೆ ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ ಕಣೆ. ನಿಜ ಹೇಳು, ಯಾಕೆ ಹೀಗೆ ಮಾಡಿದೆ? ನಾನೇನು ನಿನಗೆ ಅನ್ಯಾಯ ಮಾಡಿದ್ದೆ? ಯಾಕೆ ಹೀಗೆ ನಂಬಿಕೆ ದ್ರೋಹ ಮಾಡಿದೆ ಎಂದು ಹೇಳು ಎಂದೆ. ಅದಕ್ಕವಳು ತಲೆ ತಗ್ಗಿಸಿ, ನಾನು ನಿಜವನ್ನೇ ಹೇಳುತ್ತೇನೆ, ಆದರೆ ನೀನು ನನ್ನ ಸ್ನೇಹವನ್ನು ಮಾತ್ರ ಬಿಡಬಾರದು. ನೀನು ಈಗ ನನ್ನ ಒಬ್ಬಳೇ ಒಬ್ಬಳು ಬೆಸ್ಟ್ ಫ್ರೆಂಡ್. ನಿನ್ನಂತಹ ಫ್ರೆಂಡ್ನ ಕಳ್ಕೊಳ್ಳೋಕೆ ನನಗೆ ಮನಸ್ಸಿಲ್ಲ. ನಾನು ಅವನನ್ನು ತುಂಬ ಅಂದರೆ ತುಂಬ ಪ್ರೀತಿಸುತ್ತಿದ್ದೆ. ಎಷ್ಟು ಪ್ರೀತಿಸುತ್ತಿದ್ದೆ ಅಂದರೆ ಅವನಿಗೋಸ್ಕರ ನಾನು ಏನು ಮಾಡಲು ಸಿದ್ಧವಿದ್ದೆ. ನಾನು ಅವನನ್ನು ಫಸ್ಟ್ ಸೆಮಿಸ್ಟರಿಂದನೂ ಲವ್ ಮಾಡ್ತಿದ್ದೆ. ಆದರೆ ಅವನು ಯಾವಾಗಲೂ ನಿನ್ನ ಹಿಂದೆಯೇ ಬಿದ್ದಿದ್ದ, ನನ್ನ ಕಡೆಗೆ ತಿರುಗಿಯೂ ನೋಡುತ್ತಿರಲಿಲ್ಲ. ಅವತ್ತು ಸಂಜೆ ಲೆಟರ್ ಇಟ್ಟು ಎಲ್ಲೋ ಹೊರಗೆ ಹೋಗಿದ್ದ. ಅದೇ ಸಮಯವನ್ನು ಕಾಯುತ್ತಿದ್ದ ನಾನು ನೀವಿಬ್ಬರೂ ಬರುವುದರೊಳಗೆ ಲೆಟರನ್ನು ತಿದ್ದಿ ಇಟ್ಟಿದ್ದೆ. ಆಗ ನಾನು ಮಾಡಿದ್ದ ತಪ್ಪು ನನಗೆ ಅರಿವಾಗಿರಲಿಲ್ಲ. ನಂತರ ಸಂಜೆ ಎಕ್ಸಾಮ್ ಕೂಡ ಬರೆಯಲು ಬರದೇ ಹೋಗಿದ್ದನ್ನು ನೋಡಿ ಅವನೆಷ್ಟು ಆಳವಾಗಿ ನಿನ್ನನ್ನು ಪ್ರೀತಿಸುತ್ತಿದ್ದಾನೆ ಅಂತ ತಿಳಿಯಿತು. ಅದಕ್ಕೆ ಮತ್ತೆ ನೀನು ಕೂಡ ಅವನು ಸಿಗದೆ ಹೋದ ನೋವಿಗೆ ಏನಾದರೂ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರೆ ಅನ್ನೋ ಭಯ ಕಾಡುತ್ತಿತ್ತು. ಹಾಗಾಗಿ ನಾನು ಯಾವಾಗಲೂ ನಿನ್ನ ಜೊತೆನೇ ಇರುತ್ತಿದ್ದೆ. ಆದರೆ ನಿನ್ನ ಜೊತೆ ಇರುತ್ತಾ ಇರುತ್ತಾ ನಿನ್ನ ಒಳ್ಳೆಯ ಗುಣ ನನಗೆ ತಿಳಿಯುತ್ತಾ ಹೋಯಿತು. ಎಷ್ಟು ಮುಗ್ಧ ಹುಡುಗಿ ಇವಳು ಅಂತ ಅನ್ನಿಸಿತು. ನಿನ್ನೆ ನೀನು ಸಂಜಯನ ನೋಡಿದೆ ಅಂದಾಗ ನನಗೆ ಭಯ ಶುರುವಾಗಿತ್ತು. ಅವನೇನಾದರೂ ನಿನಗೆ ಸಿಕ್ಕರೆ ಸತ್ಯ ಹೊರಬೀಳುತ್ತೆ ಅಂತ ಭಯವಾಯಿತು. ಈಗ ನೀನು ನನ್ನ ಬೆಸ್ಟ್ ಫ್ರೆಂಡ್. ನಿನ್ನನ್ನು ಕಳೆದುಕೊಳ್ಳಲು ನನಗೆ ಮನಸ್ಸಿರಲಿಲ್ಲ.
ಹೇಗೋ ನಮ್ಮ ಕಾಲೇಜು ಮುಗಿದು ತುಂಬ ವರ್ಷಗಳಾಗಿತ್ತು ಅಲ್ವಾ, ಅವನು ಕೂಡ ಮದುವೆ ಆಗಿರಬಹುದು ಅಂತ ಅಂದುಕೊಂಡಿದ್ದೆ. ಅದಕ್ಕೆ ಸುಮ್ಮನೆ ಇಬ್ಬರು ಈಗ ಭೇಟಿಯಾಗಿ ಏನು ಪ್ರಯೋಜನ ಅಂತ ನಿನ್ನನ್ನು ನಾನು ತಡೆಯುತ್ತಿದ್ದೆ. ಆದರೆ ನೀವಿಬ್ಬರೂ ನಿಜವಾಗಿಯೂ ಗ್ರೇಟ್. ಇಷ್ಟು ವರ್ಷಗಳಾದರೂ ನಿಮ್ಮ ಪ್ರೀತಿ ಹಾಗೇ ಇದೆ ಅಂತ ಕಣ್ಣೀರು ಸುರಿಸತೊಡಗಿದಳು. ಸರಿ, ಇನ್ನೇನು ಎಲ್ಲ ಮುಗಿಯಿತಲ್ಲ, ನಾನು ಬಯಸಿದ್ದ ಪ್ರೀತಿ ನನಗೆ ಸಿಕ್ಕಿತು. ನಿನ್ನ ತಪ್ಪು ಕೂಡ ನಿನಗೆ ಅರಿವಾಯಿತಲ್ಲ, ಬಿಡು ಎಂದೆ. ಅವನೂ ಸಹ ತಾನು ಅವತ್ತು ನಿನ್ನ ಹತ್ತಿರ ಮಾತಾಡಿದ್ದರೆ ಇಷ್ಟು ವರ್ಷ ನಾವಿಬ್ಬರೂ ದೂರ ಇರಬೇಕಾಗಿಯೇ ಇರಲಿಲ್ಲ ಅಲ್ವಾ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂದ. ಹೀಗೆ ಅವತ್ತು ನಮ್ಮ ಮೂವರ ಮನಸ್ಸು ಹಗುರಾಗಿತ್ತು. ಹೀಗೆ ಕೊನೆಗೂ ಶ್ರಾವಣಿ ಮತ್ತು ಸಂಜಯ್ ಒಂದಾದರು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.